ವಿಶ್ವ ಜನಸಂಖ್ಯಾ ದಿನಾಚರಣೆ ಹನ್ನೊಂದನೇ ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕು. ಅಭಿವೃದ್ಧಿ ಹೊಂದಿದ ಭಾರತದ ಹೊಸ ಗುರುತಿಗಾಗಿ ಕುಟುಂಬ ಯೋಜನೆ ಅಳವಡಿಕೆ ಪ್ರತಿ ದಂಪತಿಗಳ ಹೆಮ್ಮೆ ಎಂಬ ಘೋಷವಾಕ್ಯದೊಂದಿಗೆ. ಹೆಣ್ಣಿರಲಿ ಗಂಡಿರಲಿ, ಮಗು ಒಂದು ಅಥವಾ ಎರಡೇ ಇರಲಿ, ಮೊದಲನೆಯ ಹೆರಿಗೆ ನಂತರ ಎರಡನೇ ಮಗುವಿಗೆ ಕನಿಷ್ಠ ಮೂರು ವರ್ಷ ಅಂತರವಿರಲಿ. ಚಿಕ್ಕ ಕುಟುಂಬ ಸುಖಿ ಕುಟುಂಬ. ಬಾಳೆಗೆ ಗೊನೆ ಒಂದು, ಬಾಳಿಗೆ ಮಗು ಒಂದು. ಅಪಾರ ಪರಿವಾರ ದೇಶಕ್ಕೆ ಬಲುಭಾರ. ಚಿಕ್ಕ ಸಂಸಾರ ಚೊಕ್ಕ ಸಂಸಾರ. ಜನಸಂಖ್ಯಾ ಸ್ಫೋಟ ಸಮಸ್ಯೆ ಒಂದು, ದುಷ್ಪರಿಣಾಮ ಹಲವು. ವಿನೂತನ ಕುಟುಂಬ ಕಲ್ಯಾಣ ಯೋಜನಾ ವಿಧಾನಗಳನ್ನು ಬಳಸಿ ಜನಸಂಖ್ಯೆ ನಿಯಂತ್ರಿಸಿ. ಆರೋಗ್ಯವಂತ ತಾಯಿ, ಆರೋಗ್ಯವಂತ ಮಗು, ಆರೋಗ್ಯವಂತ ರಾಷ್ಟ್ರ. ಮಕ್ಕಳನ್ನು ಪಡೆಯುವುದು ಆಯ್ಕೆಯಾಗಿರಬೇಕೇ ಹೊರತು ಅನಿವಾರ್ಯವಾಗಿರಬಾರದು. ಜನಸಂಖ್ಯೆ ನಿಯಂತ್ರಿಸಿ, ಯಾವಾಗಲೂ ಪ್ರಕೃತಿಯೊಡನೆ ಆನಂದಿಸಿ. ಯೋಜಿತ ಪರಿವಾರ ಸಂತೋಷ ಅಪಾರ. ಕುಟುಂಬ ಕಲ್ಯಾಣ ನಿಭಾಯಿಸುವ ಜವಾಬ್ದಾರಿ, ತಾಯಿ ಮತ್ತು ಮಗುವಿನ ಆರೋಗ್ಯದ ಪೂರ್ಣ ತಯಾರಿ. ಜನಸಂಖ್ಯಾ ಸ್ಫೋಟ ಹಲವಾರು ಸಮಸ್ಯೆಗಳ ಕೂಟ. ಜನಸಂಖ್ಯಾ ನಿಯಂತ್ರಣ ಪ್ರತಿಯೊಬ್ಬರ ಜವಾಬ್ದಾರಿ. ಮದುವೆಗೆ ಸೂಕ್ತ ವಯಸ್ಸು ಗಂಡಿಗೆ ಇಪ್ಪತ್ತೊಂದು, ಹೆಣ್ಣಿಗೆ ಹದಿನೆಂಟು. ಶಿಕ್ಷಣ ಮೊದಲು, ಮದುವೆ ನಂತರ.